ಮ್ಯಾಕ್ ಕುಂತಂತ ಎಲ್ಲ ಶ್ರೀಗಳ ಪಾದಕ್ಕೆ ನಮಸ್ಕಾರ ಮಾಡಿ, ಏನಪ್ಪ ಅಂದ್ರೆ ಸಾಕಷ್ಟು ಟೈಮ್ ಆಗಿದ್ದೇನೆ, ಯಾರ್ದು ಹೆಸರು ಬಂದಂತ ಎಲ್ಲರೂ ವೀರಭದ್ರೇಶ್ವರ ಭಕ್ತರೇ ಇದ್ರಿ. ನಾನು ಒಂದು ವೀರಭದ್ರೇಶ್ವರ ಭಕ್ತ ಆಗಿ ಬಂದಿದ್ದೀನಿ ಇಲ್ಲಿ. ಹೊರತಾಗಿ ಯಾವುದು ಎಂ ಎಲ್ ಸಿ ಅದಾಗಿ ಬಂದಿಲ್ಲ. ನಿಮ್ದು ಯಾವಾಗ್ಲೂ ನಮ್ಮ ತಂದೆ ಹಿಡ್ಕೊಂಡು ನಮ್ಮ ತಂದೆಲಿಗೂ ತಾವು ಸೇ- ಸೇವಾ ಮಾಡ್ಲಕ್ ಅನುಕೂಲ ಮಾಡಿಕೊಟ್ಟಿರಿ. ಹಾಗೆ ನನ್ನ ಮಾಜಿ ಮಂತ್ರಿಗಳಾದಂತ ರಾಜಶೇಖರ್ ಪಾಟೀಲ್ಗೂ ನೀವು ಸೇವಾ ಮಾಡ್ಲಕ್ ಒಂದ್ಸಲ ಮಾಡಿಕೊಟ್ರಿ. ಅದೇ ರೀತಿ ನನ್ನ ಎಂ ಎಲ್ ಸಿ ಆಗಿ ಇಡೀ ನಿಮ್ಮ ಸೌತಿನ ಎಲ್ಲಾ ಪಂಚಾಯತ್ ಮೆಂಬರು, ಉಪಾಧ್ಯಕ್ಷರು, ಅಧ್ಯಕ್ಷರು ಎಲ್ಲರೂ ನಂಗೂ ಸೇವಾ ಮಾಡ್ಲಕ್ ಅನುಕೂಲ ಮಾಡಿಕೊಟ್ರಿ. ಆ ಸೇವಾ ಹಾಗೆ ನಾನು ನಿಮ್ದು ಸೇವಕ್ಕಾಗಿ ನಾ ಯಾವಾಗ್ಲೂ ಸದಾ ಬದ್ಧ ಹೀಗೆ ನಾನು ನಿಮ್ದು ಎಲ್ಲಾ ಸೇವಾ ಮಾಡ್ಕೋತಾ ಇದ್ದೀನಿ. ಮುಂದನು ನಿಮ್ದು ಏನೇ ಸೇವಾ ಇರ್ಲಿ, ಚಾಂಗ್ಲೇರ್ ಇದಿರ್ಲಿ, ವೀರಭದ್ರೇಶ್ವರ ದೇವಸ್ಥಾನ ಇರ್ಲಿ, ಇಡೀ ಬೀದರ್ ಜಿಲ್ಲೆದು ನಾ ಒಂದ್ ಸೇವಕ್ಕಾಗಿ ನಾ ಸೇವಾ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಂಗ ಲಾಸ್ಟ್ ಟೈಮ್ ಬಂದಾಗ ಒಂದಿಲ್ಲಿ ಚಾಂಗ್ಲೇರಿ ಇದ್ರಲ್ಲಿ ಏನಪ್ಪಾ ಅಂದ್ರೆ ಎರಡು ಮೂರು ಇದು ಹೇಳಿದ್ರು, ಐಮಸ್ ಲೈಟ್.
Uttar Karnataka news, ಇದು ಕನ್ನಡದ ಉಸಿರು.